ನಗರದ ಇಪ್ಪತ್ತು ಸಾವಿರ ಕುಟುಂಬಗಳಿಗೆ ಕುಡಿಯುವ ನೀರಿನ ದರ ಇಳಿಕೆ ಮಾಡಿ ಹೊಸ ವರ್ಷಕ್ಕೆ ಸರ್ಕಾರ ಬಂಪರ್ ಗಿಫ್ಟ್ ನೀಡಿದೆ. ಜೊತೆಗೆ ಮಂಡ್ಯ ಅಭಿವೃದ್ಧಿಗೂ ಒತ್ತು ನೀಡಿ ಯೋಜನೆಗಳು ಕಾರ್ಯಗತಗೊಳ್ಳುತ್ತಿದೆ ಎಂದು ಶಾಸಕ ಪಿ ರವಿಕುಮಾರ್ ಗೌಡ ಹೇಳಿದರು. ಕಳೆದ ವಿಧಾನಸಭಾ ಚುನಾವಣೆಯ ಭರವಸೆಯಂತೆ ಮಂಡ್ಯ ನಗರ ವ್ಯಾಪ್ತಿಯ ಸುಮಾರು ಇಪ್ಪತ್ತು ಸಾವಿರ ಕುಟುಂಬಗಳ ಕುಡಿಯುವ ನೀರಿನ ದರ ಇಳಿಕೆ ಹಾಗೂ ಮಂಡ್ಯ ನಗರದ ಅಭಿವೃದ್ಧಿಗೆ ಪೂರಕವಾದ ಯೋಜನೆಗಳನ್ನು ಕಾರ್ಯಗತಗೊಳಿಸಲು ಮುಂದಾಗಿದ್ದೇವೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮಂಡ್ಯ ನಗರದ ಸಮಗ್ರ ಅಭಿವೃದ್ಧಿಗೆ ಹಂತ ಹಂತವಾಗಿ ಯೋಜನೆಗಳನ್ನು ಕೈಗೆತ್ತಿಕೊಳ್ಳಲಾಗುವುದು. ಪ್ರತಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ತಲಾ ಇಪ್ಪತ್ತೈದು ಕೋಟಿ ರು ಅನುದಾನ ಬಿಡುಗಡೆಗೆ ಮುಖ್ಯಮಂತ್ರಿಗಳು ಕ್ರಮ ವಹಿಸಿದ್ದು, ಸದರಿ ಅನುದಾನದಲ್ಲಿ ಹತ್ತು ಕೋಟಿ ರುಗಳನ್ನು ಮಂಡ್ಯ ನಗರದ ಅಭಿವೃದ್ಧಿಗೆ ಬಳಸಲಾಗುವುದು ಎಂದರು. ಈ ವೇಳೆ ಮುಖಂಡರಾದ ರುದ್ರಪ್ಪ, ಶ್ರೀಧರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಹಾಗೂ ಹೊಸ ವರ್ಷದ ಮುಂಬರುವ ಹೊಸ ವರ್ಷದ ಶುಭಾಶಯಗಳು. ಮಂಡ್ಯ ನಗರದ ಜನತೆಗೆ ನಮ್ಮ ಸರ್ಕಾರ ಹೊಸ ವರ್ಷದ ಗಿಫ್ಟ್ ಅನ್ನ ಕೊಟ್ಟಿದೆ. ಒಂದು ಇಪ್ಪತ್ತು ಸಾವಿರ ಕುಟುಂಬಗಳಿಗೆ ಬಹಳ ವರ್ಷಗಳಿಂದ ಏನು ನೀರಿನ ಬಿಲ್ ದರ ಆ, ಕಡಿಮೆ ಮಾಡಬೇಕು ಅಂತೇಳಿ ಆ, ಮಂಡ್ಯ ನಗರದ ಸಾರ್ವಜನಿಕರು ಬಹಳ ಒತ್ತಾಯ ಮಾಡ್ತಾ ಇದ್ರು. ಸಂಘ ಸಂಸ್ಥೆಗಳು, ಆ, ಪತ್ರಕರ್ತರು ಎಲ್ಲರೂ ಒತ್ತಾಯ ಮಾಡ್ತಾ ಇದ್ರು. ಅದರ ಆ, ನಿನ್ನೆ ಆ, ಮಂ- ಕರ್ನಾಟಕ ನಗರ ನೀರು ಮತ್ತು ಸರಬರಾಜು ಒಳಚರಂಡಿ ಮಂಡಳಿ ವತಿಯಿಂದ ಆರ್ಡರ್ ಆಗಿ ಇಲ್ಲಿವರೆಗೂ ಏನು ಇನ್ನೂರ ಎಂಬತ್ತು ರೂಪಾಯಿ ಕಟ್ಟಬೇಕು ಅಂತ ಇತ್ತು, ಅದು ಆ, ಇನ್ನೂರ ಎಂಬತ್ತ ಎರಡು ರೂಪಾಯಿ ಕಟ್ಟಬೇಕು ಅಂತಿತ್ತು, ಅದು ಇನ್ನೂರ ಇಪ್ಪತ್ತೈದು ರೂಪಾಯಿಗೆ ಇಳಿಸಲಾಗಿದೆ. ನಿನ್ನೆಯಿಂದ ಇದು ಈ ಡಿಸೆಂಬರ್ ತಿಂಗಳಿಂದನೇ ಈ ದರ ಜಾರಿಗೆ ಬರ್ತಾ ಇದೆ. ಇದು ಎರಡ್ ಸಾವಿರದ ಹನ್ನೊಂದರಲ್ಲಿ ಐವತ್ತು ರೂಪಾಯಿ ಇತ್ತು ಹನ್ನೊಂದಕ್ಕಿಂತ ಮುಂಚೆ. ಆಗ ಆ, ಎಲ್ಲ ಖರ್ಚು ವೆಚ್ಚಗಳಾಗುತ್ತೆ ಅಂತೇಳಿ ನೂರ ಇಪ್ಪತ್ತು ರೂಪಾಯಿಗೆ ಆವತ್ತಿನ ಆ, ನಗರಸಭೆ ಆ, ಮತ್ತೆ ನ- ಕರ್ನಾಟಕ ನೀರು ಮ- ಮಂಡಳಿ ಆಯ್ ಏರಿಕೆಯನ್ನ ಮಾಡಿತ್ತು. ಅದಾದ ನಂತರ ಆಡಳಿತ ಅಧಿಕಾರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಆರ್ಡರ್ನ ಮಾಡಿ ಇನ್ನೂರ ಎಂಬತ್ತೆರಡು ರೂಪಾಯಿಗೆ ಏಕಾಏಕಿ one to double one to double ನೂರ ಐವತ್ತು ಪರ್ಸೆಂಟ್ ಏರಿಕೆ ಮಾಡಿ ಅದನ್ನ ಎರಡ್ ಸಾವಿರದ ಹದಿನೆಂಟರಿಂದನೇ ಕಟ್ಟಬೇಕು ಅಂತೇಳಿ ಅವರು ಆರ್ಡರ್ ಮಾಡಿದ್ರು. ಆದ್ರೆ ಸಾರ್ವಜನಿಕರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿ ಎರಡ್ ಸಾವಿರದ ಹದಿನೆಂಟರಿಂದ ಯಾಕೆ ಕಟ್ಟಬೇಕು ಅಂತೇಳಿ ಅವತ್ತಿಂದ ಜಟಾಪಟಿ ಇತ್ತು. ನಮ್ಮ ಸರ್ಕಾರ ನಾವು ಆ, ಚುನಾವಣೆ ಸಂದರ್ಭದಲ್ಲಿ ಕೊಟ್ಟ ಮಾತಿನ ನಂತರ ಈ ಬೆಳಗಾವಿ ಅಧಿವೇಶನದಲ್ಲಿ ಆ, ನಾವು ಮತ್ತೆ ನಮ್ಮ ಉಸ್ತುವಾರಿ ಸಚಿವರಾದಂತ ಚಲುವರಾಯ ಸ್ವಾಮಿ ಅವರು, ನಗರಾಭಿವೃದ್ಧಿ ಸಚಿವರಾದಂತ ಬೈರತಿ ಸುರೇಶ್ ಮತ್ತೆ ಪೌರಾಡಳಿತ ಸಚಿವರಾದಂತ ರಹೀಂ ಖಾನ್ ಅವರು ನೇತೃತ್ವದಲ್ಲಿ ಸಭೆಯನ್ನ ಮಾಡಿ.